Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೆಯಲ್ಲೇ ಬೆಳೆದಂತಹ ನೆಲ ಬಸಳೆಯ ಸೊಪ್ಪಿನ ಒಂದು ಚಟ್ನಿಯನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಈ ಒಂದು ನೆಲ ಬಸಳೆಯ ಗುಣಗಳನ್ನು ಹೇಳಬೇಕು ಅಂದರೆ, ಇದು ಒಂದು ಉಷ್ಣ ಮತ್ತು ವಾತವನ್ನು ನಿವಾರಿಸುತ್ತದೆ, ಮಲಬದ್ಧತೆಯಲ್ಲಿ ಹಿತಕಾರಿ, ಹೊಟ್ಟೆಯಲ್ಲಿ ಉರಿಯಾದಂತಹ ಸಂದರ್ಭದಲ್ಲಿ, ಸಂಕಟವಾದಂತಹ ಸಂದರ್ಭದಲ್ಲಿ, ಬಾಯಲ್ಲಿ ಹುಣ್ಣಾದಂತಹ ಸಂದರ್ಭದಲ್ಲಿ ಇದರ ಒಂದು ಎಂಟು ಹತ್ತು ಎಲೆಗಳನ್ನು ಜಗ್ಗಿ ಜಗ್ಗಿ ತಿಂದುಬಿಟ್ರೆ ಖಂಡಿತವಾಗಲೂ ಇದು ರೋಗದ ಒಂದು ನಿವಾರಣೆಗೆ ಮಹತ್ವದ ಪಾತ್ರವನ್ನು ವಹಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಹೊಟ್ಟೆಯಲ್ಲಿ ಉರಿಯಾದಂಥ ಸಂದರ್ಭ ಇವು ನಾಲ್ಕು ಎಲೆಗಳನ್ನು ಹಸಿ ಹಸಿಯಾಗೇ ತಿನ್ನಿ. ಈ ಒಂದು ಹಸಿ ಹಸಿಯಾಗಿ ಎಲೆ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಹೊಟ್ಟೆ ಉರಿ ಕೂಡ ಕಡಿಮೆ ಆಗುತ್ತೆ. ಕೈ ಉರಿ, ಕಾಲು ಉರಿ ಇದ್ದಾಗ ಈ ಒಂದು ನಾಲ್ಕು ನಾಲ್ಕು ಹಸಿ ಹಸಿ ಎಲೆಗಳನ್ನು ತಿಂದು ನೀರು ಕುಡಿದು ಬಿಡಿ. ಆವಾಗ ನೋಡಿ ಅದು ಹೊಟ್ಟೆ ಎಷ್ಟು ತಂಪಾಗುತ್ತೆ ಅಂತಂದರೆ, ಅದು ನಾ ಹೇಳೋದಲ್ಲ, ನೀವು ಮಾಡಿ ನೋಡಬೇಕು. ಹಾಗಾಗಿ ನಾ ಹೇಳೋದಿಷ್ಟೇ, ಇದರೊಳಗಿರುವ ಪತ್ರ ಹರಿತ್ತು ಡೈರೆಕ್ಟಾಗಿ ನಮ್ಮ ಹೊಟ್ಟೆ ಒಳಗೆ ಹೋಗಬೇಕು. ಯಾವುದೇ ಎಲ್ಲವನ್ನೂ ನಾವು ಹಸಿ ತಿನ್ನೋಕ್ಕಾಗೋದಿಲ್ಲ, ಕೆಲವೊಂದಾದರೂ ತಿನ್ಬಹುದು ಅಲ್ವಾ? ಈ ರೀತಿ ಈ ನೆಲಬಸಳೆನ ಹಸ ಹಸಿ ಹಸಿದೆ ಒಂದು ಎಂಟು ಹತ್ತು ಕುಡಿಗಳನ್ನು, ಎಲೆಗಳನ್ನು ತಿಂದು ನೀರು ಕುಡಿದಾಗ ಕೈ ಉರಿ, ಕಾಲು ಉರಿ, ಹೊಟ್ಟೆ ಉರಿ ಕೂಡ ಕಡಿಮೆ ಆಗೋದು ನನ್ನ ಒಂದು ಅಬ್ಸರ್ವೇಷನಿಗೆ ಬಂದಿದೆ. ನನ್ನ ಒಂದು ಇಪ್ಪತ್ತೈದು ವರ್ಷದ ಅಬ್ಸರ್ವೇಷನಲ್ಲಿ ಇದಕ್ಕೆ ಯಾವ ರೋಗವೂ ಬಂದಿಲ್ಲ. ಹಿಂದೊಮ್ಮೆ ನಾನು ಹೇಳಿದ್ದೆ, ಇದು ನಾನೇ ಬೆಳೆದೀನಿ ನೋಡಿ, ಯಾವ ರೋಗವೂ ಕೂಡ ಬಂದಿಲ್ಲ. ಬಹುಶಃ ಇದು ಅತ್ಯಂತ ರೆಸಿಸ್ಟೆನ್ಸ್ ಪವರ್ ಹೆಚ್ಚು ಇರುವಂತಹ ನೆಲಬೊಸಳೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಒಂದು ಅಬ್ಸರ್ವೇಷನ್ನಲ್ಲಿ ಎಲ್ಲ ಗಿಡಕ್ಕೂ ರೋಗ ಬಂದುಬಿಟ್ಟಿದ್ದಾವೆ, ಆದರೆ ಇದಕ್ಕೆ ಮಾತ್ರ ರೋಗ ಬಂದಿಲ್ಲ ನನ್ನ ಅಬ್ಸರ್ವೇಷನಲ್ಲಿ. ಬಹುಶಃ ಇದು ಅತ್ಯಂತ ಉತ್ತಮವಾದ ಎಲೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ನಾನು ಹೇಳೋದಿಷ್ಟೇ, ನಾವು ನೀವು ಹೆಚ್ಚು ಹೆಚ್ಚು ಸೊಪ್ಪುಗಳನ್ನು ಡೈರೆಕ್ಟಾಗೇ ತಿನ್ನಬೇಕು. ಈಗ ನೆಲ ಬಸಳೆ ತಿನ್ಬೋದು, ಬಸಳೆ ತಿನ್ಬೋದು, ಆಮೇಲೆ ಹಸಿ ಸೌತೆಕಾಯಿ ತಿನ್ಬೋದು ಅಲ್ವಾ? ಈ ರೀತಿಯಾದಂತಹ ಹಸಿ ಹಸಿದೆ ತಿಂತಾ ಕೂತಾಗ ಖಂಡಿತವಾಗ್ಲೂ ನಮ್ಮ ರಕ್ತದ ಒಂದು ಉತ್ಪಾದನೆ ಹೆಚ್ಚಾಗತ್ತೆ. ಈ ಒಂದು ಸೊಪ್ಪಿನಲ್ಲಿ ವಿಟಮಿನ್ ಎ ತುಂಬ ಇರುತ್ತೆ. ಇದು ಕಣ್ಣಿಗೆ ಸಹಕಾರಿ, ಇದು ಕಣ್ಣಿಗೆ ಬಹಳ ಪೂರಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ನೀವೇ ಈ ರೀತಿಯಾಗಿ ಮನೆಯಲ್ಲಿ ಬೆಳ್ಕೊಂಡು ಯಾಕೆ ನೀವು ಆರೋಗ್ಯಪೂರ್ಣವಾದಂತಹ ಜೀವನವನ್ನು ಮನೆ ಔಷಧಿಯಲ್ಲೇ ಯಾಕೆ ಮಾಡ್ಕೊಳ್ಬಾರ್ದು ಅನ್ನುವಂಥದ್ದು ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ಒಂದು ಚಿಕಿತ್ಸಾ ಸಂದರ್ಭದಲ್ಲಿ ನಾವು ಬಸಳೆ ಸೊಪ್ಪನ್ನು ಹೆಚ್ಚು ಹೆಚ್ಚು ಸೇವಿಸುತ್ತಾ ಇದ್ದಾಗ ಖಂಡಿತವಾಗಲೂ ಆ ರೋಗ ವೇಗವಾಗಿ ಕಡಿಮೆ ಆಗುತ್ತೆ ಅನ್ನುವಂತಹದ್ದು. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳಿಗೆ ಹೆಚ್ಚು ಹೆಚ್ಚು ಹಸಿ ಸೊಪ್ಪುಗಳನ್ನೇ ತಿನ್ನಿ. ಬಸಳೆ ಸೊಪ್ಪು ತಿನ್ಬೋದು, ನೆಲ ಬಸಳೆ ತಿನ್ಬೋದು ಅಲ್ವಾ? ಈ ರೀತಿಯಾಗಿ ತಿನ್ನೋದ್ರಿಂದ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲವನ್ನು ಹಸಿಯಾಗಿ ತಿಂತಾ ಬಂದಾಗ ನಿಮ್ಮ ರಕ್ತದ ಉತ್ಪಾದ ಉತ್ಪಾದನೆ ವೇಗವಾಗಿ ಆಗುತ್ತೆ. ಕೈ ಉರಿ, ಕಾಲು ಉರಿ, ಹೊಟ್ಟೆಗಿನ ಉರಿ, ಸಂಕಟ, ವಾತ ಪ್ರತಿಯೊಂದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಹೇಳೋದಲ್ಲ, ನಾನು ತಿಂತಾ ಇದ್ದೇನೆ, ನನಗೆ ಉಪಯೋಗ ಆಗಿದೆ, ನೀವು ಮಾಡ್ಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಭಾವನೆ.
ಒಂದು ಚಟ್ನಿಯನ್ನು ಮಾಡೋದು ಹೇಗೆ ಅಂತ ನಮ್ಮ ಹೆಣ್ಮಕ್ಳಿಗೆ ತೋರಿಸ್ತೇನೆ. ಹಸಿಮೆಣ್ಸಿಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಹುರಿಯುವ. ಬಾಡಿದೆ ಇದು, ಗೊತ್ತಾಗ್ತಾ ಇದೆಯಲ್ಲ, ಬಾಡಿದೆ. ಹಾಗಾಗಿ ನಾವು ಹಸಿ ಹಸಿದನ್ನೇ ಸ್ವಲ್ಪ ತಿನ್ನೋದು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಸುಧಾರಣೆ ಆಗೇ ಆಗತ್ತೆ. ನಾ ಹೇಳಿದೆ ಅಂತಲ್ಲ, ನೀವು ಮಾಡಿ ನೋಡಿ, ನಿಮ್ಮ ಅನುಭವಕ್ಕೆ ಬರ್ತದೆ ಅದು. ಹ್ಞೂ ಈ ರೀತಿ ಒಗ್ಗರಣೆ ಮಾಡಿ ಇಟ್ಕೊಂಬಿಡಿ. ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಮಾಡಿ ಇಟ್ಕೊಂಡ್ರೆ ಅದು ಎಲ್ಲದಕ್ಕೂ ಬರುತ್ತೆ. ಚಟ್ನಿಗೂ ಬರುತ್ತೆ, ಹುಳಿಗೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಕೊಬ್ಬರಿ ಹಾಕಿದ್ದೇನೆ, ಈರುಳ್ಳಿ ಒಗ್ಗರಣೆ ಕೊಟ್ಟಿದ್ದೇನೆ, ಒದಗಿ ಬರುತ್ತೆ ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಎಲ್ಲ ತುಂಬ ರುಚಿನೂ ಕೂಡ ಆಗುತ್ತೆ. ಈಗ ಸ್ವಲ್ಪ ಪುಟಾಣಿಯನ್ನು ಸೇರಿಸ್ತೇನೆ. ಈ ಪುಟಾಣಿ, ಉಪ್ಪು ಎಲ್ಲ ಸೇರಿಸುವ ಒದಗಿ ಬರುತ್ತೆ. ಪುಟಾಣಿ, ಹುಣಸೆಹಣ್ಣು, ಒಂದೇ ಒಂದು ಬೆಳ್ಳುಳ್ಳಿ ಹಾಕಿದ್ದೇನೆ, ಅದು ನಿಮ್ಮ ಆಪ್ಷನ್ನು. ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ. ಈಗ ಮಿಕ್ಸಿ ಮಾಡಿದರೆ ಆಯಿತು, ಬೇಗವಾಗಿ ನೆಲಬಸಳೆ ಚಟ್ನಿ ತಯಾರಾಗುತ್ತೆ. ತುಂಬ ತುಂಬಾ ರುಚಿಯಾಗಿರುತ್ತೆ ಮತ್ತು ಒದಗು ಕೂಡ ಬರುತ್ತೆ. ಅತ್ಯಂತ ಆರೋಗ್ಯಪೂರ್ಣವಾದಂತಹ, ಮತ್ತೆ ಮತ್ತೆ ತಿನ್ನಬೇಕೆನ್ಸು ಎನಿಸುವಂತಹ ನೆಲಬಸಳೆ ಚಟ್ನಿ ತಯಾರಾಗಿದೆ. ಹೆಣ್ಮಕ್ಳೇ, ನಾ ಮಾಡ್ತಾ ಇದ್ದೀನಿ, ನೀವು ಮಾಡಿ, ನೀವು ಕಲ್ತ್ಕೊಳ್ಳಿ, ಆರೋಗ್ಯವಾಗಿರಿ. ಹೆಚ್ಚು ಹೆಚ್ಚು ಹಸಿ ಸೊಪ್ಪುಗಳನ್ನ ತಿನ್ನಿ, ನೆಲಬಸಳೆನ ಹಸಿ ಹಸಿಯೇ ತಿನ್ನಬೇಕು. ಆವಾಗ ನೋಡಿ ನಿಮ್ಮ ಆರೋಗ್ಯ ಎಷ್ಟು ವೃದ್ಧಿ ಆಗುತ್ತೆ ಅಂತ. ಈ ಚಟ್ನಿ ತುಂಬ ತುಂಬಾ ಚೆನ್ನಾಗಿದೆ, ನೀವು ಮಾಡಿ ನೋಡಿ, ಆರೋಗ್ಯದಾಯಕವಾಗಿರಿ ಅನ್ನುವಂಥದ್ದೇ ಈ ವಿಡಿಯೋದ ಮುಖ್ಯ ಉದ್ದೇಶ ಅಂತ ಹೇಳೋದಕ್ಕೆ ನಮ್ಮ ಹೆಣ್ಮಕ್ಳಿಗೆ ಇಷ್ಟಪಡ್ತೇನೆ. ತುಂಬ ತುಂಬಾ ರುಚಿಯಾಗಿದೆ, ನೀವು ಮಾಡಿ, ಹಾಂ ಮಾಡಿ, ನಿಮ್ಮ ಆರೋಗ್ಯವೇ ಭಾಗ್ಯ ಅಂತೆ. ಆ ಎಲ್ಲ ಆಭರಣಗಳಿಗಿಂತ ಸರ್ವಶ್ರೇಷ್ಠವಾದ ಆಭರಣ ಆರೋಗ್ಯ ಅಂತೆ. ಆರೋಗ್ಯನೇ ಸಮ ಇಲ್ಲ, ತಿಂದಿದ್ದು ಜೀರ್ಣ ಆಗಲ್ಲ, ಶಕ್ತಿಯಾಗಿ ಬಿಡುಗಡೆ ಆಗಲ್ಲ. ಈ ರೀತಿ ಇದ್ದರೆ ನಾವು ಯಾವ ರೀತಿ ಜೀವನ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ನಮ್ಮ ಮನೆಯ ಔಷಧಿಯಲ್ಲೇ, ಮನೆಯ ಆಹಾರ ಕ್ರಮಗಳಲ್ಲೇ, ಒಂದು ಸರಳವಾದ ಆಹಾರದಲ್ಲಿ ನಮ್ಮ ಜೀವನವನ್ನು ತೊಡಗಿಸ್ಕೊಂಡಾಗ ಖಂಡಿತವಾಗ್ಲೂ ನೀವು ಆರೋಗ್ಯದಾಯಕವಾಗಿರ್ತೀರ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ವಿಡಿಯೋ ನಿಮಗೆ ಉಪಯೋಗ ಆಗೇ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you so much.